Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಎಕ್ಸಾಮ್ ಏನಾಗಿದೆ, ಸೊ ಅದರ ಜಿ ಕೆ ಪ್ರಶ್ನೆ ಪತ್ರಿಕೆಯ ಸರಿ ಉತ್ತರಗಳನ್ನ ಈ ವಿಡಿಯೋದಲ್ಲಿ ಅನಲೈಸಿಸ್ ಮಾಡೋಣ. ಸೊ ಯಾರ್ಯಾರು ಎಕ್ಸಾಮ್ನ ಅಟೆಂಡ್ ಆಗಿದ್ರಿ ಅಂತಹ ಅಭ್ಯರ್ಥಿಗಳಿಗೆ ಯಾವೆಲ್ಲ ಉತ್ತರಗಳು ಸಂಭಾವ್ಯ ಉತ್ತರಗಳು ಸರಿ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗೋದ್ರ ಜೊತೆ ಜೊತೆಗೇನೆ ಈ ಒಂದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳಾಗಿರ್ಬೋದು ಅಥವಾ ಇನ್ನು ಉಳಿದಂತಹ ಎಲ್ಲ ನೇಮಕಾತಿ ಪರೀಕ್ಷೆಗಳಿಗೆ ಯಾರೆಲ್ಲ ತಯಾರಿಯನ್ನ ನಡೆಸ್ತಾ ಇದ್ದೀರಾ ಅಂತಹ ಅಭ್ಯರ್ಥಿಗಳಿಗೂ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನೋದು ಗೊತ್ತಾಗುತ್ತೆ. Because ಇದನ್ನು ಸಹ ಪಿ ಯು ಸಿ ಲೆವೆಲ್ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ನು ಸಹ ಒಂದು ಪಿ ಯು ಸಿ ಲೆವೆಲ್ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ ಜಿ ಕೆ ಪೇಪರ್. ಸೊ ಹಾಗಾಗಿ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ಫುಲ್ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ರೀತಿಯ ವಿವಿಧ ನೇಮಕಾತಿ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಅನಲೈಸಿಸ್ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ನಿಮ್ಮ ಗಮನಕ್ಕೆ ನಾವು ಆಲ್ರೆಡಿ ಒಂದರಿಂದ ಇಪ್ಪತ್ತೈದನೇ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳನ್ನ ನಾವು ಆಲ್ರೆಡಿ ಅನಲೈಸಿಸ್ ನ ಮಾಡಿದ್ದೇವೆ. ಯಾರು ಆ ವಿಡಿಯೋವನ್ನ ನೋಡಿಲ್ಲ, ಈ ವಿಡಿಯೋ ನೋಡಿ ಆದ್ಮೇಲೆ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ಅದರ ಲಿಂಕ್ ಅನ್ನ ಕೊಟ್ಟಿರ್ತೇವೆ, ಸರಿನಾ? Previous year question paper videos ಅಂತ ಹೇಳಿ ಅದನ್ನ ಕ್ಲಿಕ್ ಮಾಡ್ಕೊಂಡು ಈ ಪೊಲೀಸ್ ಕಾನ್ಸ್ಟೇಬಲ್ದು ಒಂದರಿಂದ ಇಪ್ಪತ್ತೈದನೇ ಕ್ವಶನ್ದು ವಿಡಿಯೋ ಪಾರ್ಟ್ ಒನ್ ಏನಿದೆ ಅದನ್ನ ನೀವು ನೋಡ್ಕೋಬಹುದು. ಹಾಗೇನೆ ಫ್ರೆಂಡ್ಸ್, ಈ ಒಂದು ಪ್ರಶ್ನೆ ಪತ್ರಿಕೆ ಬಿ ಸೀರೀಸ್ ಆಗಿದೆ. ಸೊ ಯಾರ್ಯಾರದು ಬಿ ಸೀರೀಸ್ ಇತ್ತು ನೀವು ಡೈರೆಕ್ಟ್ ಆಗಿ ಈ ಪ್ರಶ್ನೆ ಸಂಖ್ಯೆ ನೋಡ್ಕೊಂಡು ಆಪ್ಷನ್ ಗಳನ್ನ ನೋಡ್ಕೋಬಹುದು. ಸೊ ಯಾರ್ದೆಲ್ಲ ನಿಮ್ಮ ಸೀರೀಸ್ಗಳು ಬೇರೆ ಬೇರೆ ಇದಾವೆ, ನೀವು ಕ್ವಶನ್ ನಂಬರ್ ನೋಡೋಕ್ಕಿಂತ ಕ್ವಶನ್ ಎಲ್ಲಿದೆ ಅಂತ ನಾವೇನು ಓದ್ತಾ ಇರ್ತೀವಲ್ವಾ ಅವಾಗ ಹುಡುಕೊಂಡು ಟಿಕ್ ಮಾಡ್ಕೊಳ್ಳಿ. ಓಕೆ ಆಸ್ಪಿರೆಂಟ್ಸ್, ಸೊ ಇಪ್ಪತ್ತಾರನೇ ಪ್ರಶ್ನೆಯಿಂದ ಹಿಡ್ಕೊಂಡು ಐವತ್ತನೇ ಪ್ರಶ್ನೆ ಈ ವಿಡಿಯೋದಲ್ಲಿ ನಾವು ನೋಡೋರಿದ್ದೀವಿ. Let's begin. ಮೊಟ್ಟ ಮೊದಲ ಪ್ರಶ್ನೆ, ಭಾರತೀಯ ಭಾರತೀಯ ಸ್ವತಂತ್ರ ಕಾಯ್ದೆಯು ಬ್ರಿಟಿಷ್ ದೊರೆಗಳಿಂದ ರಾಜ ಸಮಿತಿಯನ್ನು ಯಾವಾಗ ಪಡೆಯಿತು? The Indian Independence Act received royal assent from ಈ ಒಂದು ಬ್ರಿಟಿಷ್ ಮೊನಾರ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ಒಂದು ಇಸ್ವಿಯಲ್ಲಿ ಅಥವಾ ಯಾವ ವರ್ಷದಲ್ಲಿ ಪಡೆಯಿತು ಅಂತ ಕೇಳ್ತಾ ಇದ್ದಾರೆ. ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಜುಲೈ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, directive principles of the state policy are included in the articles. ರಾಜ್ಯ ನಿರ್ದೇಶಕ ತತ್ವಗಳೇನಿದಾವೆ ಈ ಕೆಳಗಿನ ಯಾವ ಲೇಖನಗಳಲ್ಲಿ ಸೇರಿಸಲಾಗಿದೆ ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಮೂವತ್ತಾರರಿಂದ ಐವತ್ತೊಂದು ಅಂತೇನಿದೆ ಅದು ಸಿ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, the age of age to exercise franchise to vote was reduced from twenty one years to eighteen years by ಅಂತ ಹೇಳ್ತಿದ್ದಾರೆ. ಮತದಾನದ ಹಕ್ಕನ್ನ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಯಾವ ತಿದ್ದುಪಡಿಯಿಂದ ಇಳಿಸಲಾಯಿತು ಅಂತ ಕೇಳ್ತಾ ಇದ್ದಾರೆ. ಇಪ್ಪತ್ತೆಂಟನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸಿ, ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿ, ಸಂವಿಧಾನದ ಸಭೆಯಲ್ಲಿ ವಸ್ತುನಿಷ್ಠ ನಿರ್ಣಯವನ್ನ ಯಾರು ಮಂಡಿಸಿದರು? The objective resolution in the Constitution Assembly was moved by ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಶ್ರೀ ಜವಾಹರ್ಲಾಲ್ ನೆಹರು ಅವರು.
ಮೂವತ್ತನೇ ಪ್ರಶ್ನೆ ನೋಡೋಣ. Article three seventy one A of the Constitution provides special provision for ಅಂತ ಹೇಳ್ತಾ ಇದ್ದಾರೆ. ಮುನ್ನೂರ ಎಪ್ಪತ್ತೊಂದು ಎ ವಿಧಿಯು ಯಾವ ರಾಜ್ಯಕ್ಕೆ ವಿಶೇಷವಾದ ಅವಕಾಶವನ್ನು ಒದಗಿಸುತ್ತದೆ ಅಂತ ಇದೆ. ರೈಟ್ ಆಪ್ಷನ್ ಯಾವ್ದಾಗತ್ತೆ? ನಾಗಾಲ್ಯಾಂಡ್ ರಾಜ್ಯ. ಓಕೆ, ನಾಗಾಲ್ಯಾಂಡ್ ಸ್ಟೇಟ್. ಮೂವತ್ತೊಂದನೇ ಪ್ರಶ್ನೆ, Right to privacy is contained in ಅಂತ ಇದೆ. ಗೋಪ್ಯತೆಯ ಹಕ್ಕು ಯಾವ ಲೇಖನದಲ್ಲಿದೆ ಅಂತ ಇದೆ. ಸೊ ಮೂವತ್ತೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? Article twenty one. Next ಮೂವತ್ತೆರಡನೇ ಪ್ರಶ್ನೆ, Original jurisdiction of the Supreme Court is contained in ಅಂತ ಇದೆ. ಸರ್ವೋಚ್ಚ ನ್ಯಾಯಾಲಯದ ಮೂಲ ಅಧಿಕಾರವು ಯಾವ ವ್ಯಾಪ್ತಿಯಲ್ಲಿ ಒಳಗೊಂಡಿದೆ ಅಂತ ಕೇಳಿದರೆ ಮೂವತ್ತೆರಡನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಆರ್ಟಿಕಲ್ ಈ ಒಂದು ವಿಧಿ ಒನ್ ಥರ್ಟಿ ಒನ್ ಅಂತೇನಿದೆ ಅದು Article one hundred and thirty one. Next ಮೂವತ್ತ್ ಮೂರನೇ ಪ್ರಶ್ನೆ, During Indian freedom struggle who of the following raised an army called Free Indian Legion ಅಂತ ಏನಿದೆ ಅದು ಫ್ರೀ ಇಂಡಿಯನ್ ಲೀಜನ್ ಅಥವಾ ಲೀಗನ್ ಎಂಬ ಸೈನ್ಯವನ್ನ ಕಟ್ಟಿದವರು ಯಾರು ಅಂತ ಇದೆ. ಮೂವತ್ತ್ ಮೂರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಸಿ, ಸುಭಾಷ್ ಚಂದ್ರ ಬೋಸ್. ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ, Which article of the Constitution provides for Grama Sabha ಅಂತ ಕೇಳ್ತಾ ಇದಾರೆ. ಸಂವಿಧಾನದ ಯಾವ ಪರಿಚ್ಛೇದವು ಗ್ರಾಮ ಸಭೆಗೆ ಆ, ಆಯ್ತಾ ಗ್ರಾಮ ಸಭೆಯ ಬಗ್ಗೆ ಒದಗಿಸಲಾಗಿದೆ? ಮೂವತ್ನಾಲ್ಕನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Two forty three A. Next ಮೂವತ್ತೈದನೇ ಪ್ರಶ್ನೆ ನೋಡಿ. For the Karachi session of the Indian National Congress nineteen thirty one presided over by Sardar Patel, who drafted the resolution on fundamental rights and economic programme? ಪ್ರಶ್ನೆ ಏನಂದ್ರೆ, ಸರ್ದಾರ್ ಪಟೇಲ್ ಅವರ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕರಾಚಿ ಅಧಿವೇಶನಕ್ಕಾಗಿ ಈ ಒಂದು ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ಕಾರ್ಯಕ್ರಮದ ಕುರಿತು ನಿರ್ಣಯವನ್ನ ಯಾರು ರಚಿಸಿದರು ಅಂತ ಇದೆ. ಮೂವತ್ತೈದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಒನ್ಸ್ ಅಗೇನ್ ಶ್ರೀ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಮೂವತ್ತಾರನೇ ಪ್ರಶ್ನೆ, Which one of the following movement has contributed to split in the Indian National Congress resulting in the emergence of the moderates and extremist extremists? ಮಧ್ಯಗಾಮಿ ಮತ್ತು ಉಗ್ರಗಾಮಿಗಳ ಹೊರ ಹೊರಹೊಮ್ಮುವಿಕೆಗೆ ಕಾರಣವಾದ ಆ, ಒಂದು ಚಳವಳಿ ಆ, ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಮೂವತ್ತಾರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು ಸ್ವದೇಶಿ ಚಳವಳಿ ಮೂವ್ಮೆಂಟ್. ಮೂವತ್ತೇಳನೇ ಪ್ರಶ್ನೆ, Who was the Viceroy of India when the ಈ ರೌಲತ್ ಆಕ್ಟ್ ಪಾಸ್ಡ್ ಅಂತ ಕೇಳ್ತಾ ಇದ್ದಾರೆ. ರೌಲತ್ ಕಾಯ್ದೆ ಜಾರಿಗೆ ಬಂದಾಗ ಭಾರತದ ವೈಸ್ರಾಯ್ಗಳು ಯಾರಾಗಿದ್ರು ಅಂತ ಕೇಳಿದರೆ ಮೂವತ್ತೇಳನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಸಿ, ಲಾರ್ಡ್ ಚೇಮ್ಸ್ಫೋರ್ಡ್ ಅಂತ ಏನಿದೆ ಅದು. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾರು ಕೆಂಪುಕೋಟೆಯ ವಿಚಾರಣೆಯ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆಯ ಖೈದಿಗಳನ್ನ ರಕ್ಷಿಸಿದರು? Who among the following defended Indian National Army prisoners during Red Fort trial ಅಂತ ಹೇಳ್ತಾ ಇದ್ದಾರೆ. ಮೂವತ್ತೆಂಟನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ option number B, Kailash Nath Katju ಅಂತೇನಿದೆ ಅದು.
ನೆಕ್ಸ್ಟ್ ಮೂವತ್ತೊಂಬತ್ತನೇ ಪ್ರಶ್ನೆ, Which one of the following organisation were founded by Doctor Bhimrao Ambedkar? ಕೆಳಗಿನ ಯಾವೆಲ್ಲ ಸಂಸ್ಥೆಗಳನ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಸ್ಥಾಪಿಸಿದರು? ಸೊ ಬಹಿಷ್ಕೃತ್ ಹಿತಕರಣಿ ಸ್ಟಾರ್ಟ್ ಮಾಡಿದ್ರು ಅವರೇ. ಹಾಗೆ ಸಂಸ್ಕೃತ ಕಾರ್ಮಿಕ ಪಕ್ಷ ಅಂತೇನಿದೆ, ಸಾರಿ ಸ್ವತಂತ್ರ ಕಾರ್ಮಿಕ ಪಕ್ಷ ಅಂತೇನಿದೆ, ಅವರು ಅದನ್ನ ಆರಂಭ ಮಾಡ್ತಾರೆ. ಹಾಗೆ ಪರಿಷ್ಕೃತ ಪರಿಷ್ಠ ಪರಿಶಿಷ್ಟ ಜಾತಿಗಳ ಒಕ್ಕೂಟ, ಓಕೆ, ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ ಈ ಬಹಿಷ್ಕೃತ್ ಹಿತಕರಣಿ ಸಭಾ, ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ, ಹಾಗೆ Scheduled Caste Federation S C F ಅಂತ ಇದನ್ನ ಹೇಳ್ತಾರೆ. ಆಲ್ ಆಫ್ these ಅಂತ ಏನಿದೆ ಈ ಆಪ್ಷನ್ ರೈಟ್ ಆಪ್ಷನ್ ಆಗುತ್ತೆ. ನಲವತ್ತನೇ ಪ್ರಶ್ನೆ ನೋಡಿ, With the reference to the Indian freedom struggle Usha Mehta is well known for. ಭಾರತೀಯ ಸ್ವತಂತ್ರ ಹೋರಾಟ ಉಲ್ಲೇಖದಲ್ಲಿ ಉಷಾ ಮೆಹ್ತಾ ಯಾವುದಕ್ಕೆ ಪ್ರಸಿದ್ಧರಾಗಿದ್ದಾರೆ ಅಂತ ಇದೆ. ಸೊ ನಲವತ್ತ ನಲವತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? A, running the secret Congress radio in the wake of Quit India movement. Quit India ಚಳವಳಿಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ರಹಸ್ಯ ರೇಡಿಯೋವನ್ನು ನಡೆಸುತ್ತಿದ್ದರು ಅಂತೇನಿದೆ ಅದು. ನೆಕ್ಸ್ಟ್ ನಲವತ್ತ ಒಂದನೇ ಪ್ರಶ್ನೆ ನೋಡಿ, ಕೊನೆಯ ಹತ್ತು ಪ್ರಶ್ನೆಗಳು. ಕೆಳಗಿನಗಳಲ್ಲಿ ಯಾರನ್ನು ಕರ್ನಾಟಕದ ಖಾದಿ ಭಗೀರಥ ಅಂತ ಕರೀತಾರೆ ಅಂತ ಕೇಳಿದ್ದಾರೆ. Who among the following is known as the Khadi Bhagiratha of Karnataka? ನಲವತ್ತೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಡಿ, ಗಂಗಾಧರ ರಾವ್ ಬಾಲಕೃಷ್ಣ ದೇಶಪಾಂಡೆ ಅಂತೇನಿದೆ ಅದು. ನಲವತ್ತೆರಡನೇ ಪ್ರಶ್ನೆ, Famous freedom fighter Bellary Siddamma was born in dash taluka ಅಂತ ಇದೆ. ಪ್ರಸಿದ್ಧ ಸ್ವತಂತ್ರ ಹೋರಾಟಗಾರ್ತಿ ಬಳ್ಳಾರಿ ಸಿದ್ದಮ್ಮ ಯಾವ ತಾಲೂಕಿನಲ್ಲಿ ಜನಿಸಿದರು ಅಂತ ಇದೆ. ನಲವತ್ತೆರಡನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಈ ಒಂದು ಹಾವೇರಿ ಡಿಸ್ಟಿಕ್ ಅಲ್ಲಿ ಜನಿಸಿದರು. ನಲವತ್ಮೂರನೇ ಪ್ರಶ್ನೆ, In October eighteen twenty four forces of Kittur Rani Chennamma killed British collector. So ಆ ಕಲೆಕ್ಟರ್ ಹೆಸರೇನು ಅಂತ ಕೇಳಿದ್ದಾರೆ. ಹತ್ತೊಂಬತ್ ಹದಿನೆಂಟುನೂರ ಇಪ್ಪತ್ನಾಲ್ಕರ ಅಕ್ಟೋಬರ್ ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಪಡೆಗಳು ಯಾವ ಬ್ರಿಟಿಷ್ ಕಲೆಕ್ಟರ್ನ ಕೊಂದರು ಅಂತ ಇದೆ. ನಲವತ್ಮೂರನೇ ಪ್ರಶ್ನೆಗೆ right option A, okay, Saint John Thackeray ಅಂತೇನಿದೆ ಅದು. ನೆಕ್ಸ್ಟ್ ನಲವತ್ನಾಲ್ಕನೇ ಪ್ರಶ್ನೆ, Who among the following viceroy repealed Vernacular Press Act eighteen seventy eight? ಹದಿನೆಂಟುನೂರ ಎಪ್ಪತ್ತೆಂಟರ ದೇಶೀಯ ಪತ್ರಿಕಾ ಕಾಯ್ದೆಯನ್ನು ರದ್ದುಗೊಳಿಸಿದ ವ್ಯಕ್ತಿ ಯಾರು ಅಥವಾ ವೈಸ್ರಾಯ್ ಯಾರು ಅಂತ ಕೇಳಿದರೆ ನಲವತ್ನಾಲ್ಕನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಹೇಳೋದಾದ್ರೆ option number C, Lord Ripon ಅಂತೇನಿದೆ ಅದು. ನಲವತ್ತೈದನೇ ಪ್ರಶ್ನೆ, All India Forward Bloc was founded by. I hope ನಿಮಗೆ ಈ ಒಂದು ಆನ್ಸರ್ ಗೊತ್ತಿರುತ್ತೆ. ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅನ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡಿದವರು ಯಾರು ಅಂತ ಕೇಳಿದರೆ ಶ್ರೀ ಸುಭಾಷ್ ಚಂದ್ರ ಬೋಸ್ ಅವರು. ನೆಕ್ಸ್ಟ್ ನಲವತ್ತಾರನೇ ಪ್ರಶ್ನೆ, ಇದೊಂದು ಏನು ಮೆಂಟಲ್ ಎಬಿಲಿಟಿಯ ಪ್ರಾಬ್ಲಮ್ ಏನ್ ಕೊಟ್ಟಿದ್ರು ನೋಡ್ತಾ ಇರ್ಬೋದು. ಈ ಸರಣಿಯನ್ನು ಜೋಡಿಸಿ ಅಂತ ನೋಡಿ ಅಂತ ಇದೆ. ಸೊ ಈ ಸೀರೀಸ್ ನ ನೋಡ್ಕೊಂಡು ನಿಮ್ಗೆ ಮುಂದೆ ಯಾವ ಒಂದು ಸಂಖ್ಯೆ ಬರಬೇಕು ಅಂತ ಕ್ಯಾಲ್ಕುಲೇಷನ್ ಮಾಡಿ ಆನ್ಸರ್ ಮಾಡುವಂತಹ ಒಂದು ಲೆಕ್ಕವನ್ನು ಕೊಟ್ಟಿದ್ರು. ನಲವತ್ತಾರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಈ ಒಂದು ಹದಿನೈದು ಅಂತೇನಿದೆ ಅದು. ನಲವತ್ತೇಳನೇ ಪ್ರಶ್ನೆ, ಈಚಲು ಮರದ ಚಳುವಳಿ ಅಂದ್ರೆ ಟೊಡ್ಡಿ ಟ್ರೀ ಮೂಮೆಂಟ್ ಇದರ ಒಂದು ಕೇಂದ್ರ ಬಿಂದು ಯಾವ್ದಾಗಿತ್ತು ಅಂತ ಕೇಳಿದ್ದಾರೆ. ಸೊ ನಲವತ್ತೇಳನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ತುರುವನೂರು, ಚಿತ್ರದುರ್ಗ. ನೆಕ್ಸ್ಟ್ ನಲವತ್ತ ಎಂಟನೇ ಪ್ರಶ್ನೆ, today is Monday, after sixty one days it will be ಅಂತ ಕೇಳ್ತಿದ್ದಾರೆ. ನಲವತ್ತೆಂಟನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? B, Saturday. Next ಒಂದ್ ಸೆಕೆಂಡ್ ಒಂದು ಸರ್ ಕ್ಯಾಲ್ಕುಲೇಷನ್ ಅನ್ನು ಕೊಟ್ಟಿದ್ರು. A fruit seller had some apples, he sells forty percent of apples, still has four hundred and twenty apples originally he had ಅಂತ ಕೇಳಿದ್ದಾರೆ. ಸೊ ನಲವತ್ತೊಂಬತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಈ ಒಂದು ಡಿ, ಸೆವೆನ್ ಹಂಡ್ರೆಡ್ ಆಪಲ್ ಅಂತೇನಿದೆ ಅದು. ಕೊನೆಯ ಪ್ರಶ್ನೆ, which word does not belong with the others, ಕೆಳಗಿನ ಯಾವ ಪದವು ಇತರೆ ಪದಗಳೊಂದಿಗೆ ಸೇರುವುದಿಲ್ಲ ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಆಪ್ಷನ್ ನಂಬರ್ ಡಿ, ಯಾರ್ಡ್ ಅಂತೇನಿದೆ ಅದು. I hope ನಿಮಗೆ ಪ್ರತಿಯೊಂದು ಪ್ರಶ್ನೆಗಳ ಉತ್ತರಗಳು ಗೊತ್ತಾಗಿದೆ. ಸೊ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಬೇಕು ಅನ್ನೋದಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಐವತ್ತೊಂದನೇ ಪ್ರಶ್ನೆಯಿಂದ ಇನ್ನು ಉಳಿದಂತಹ ಎಲ್ಲ ಪ್ರಶ್ನೆಗಳ ಇನ್ನೊಂದು ವಿಡಿಯೋವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ, ಈ complete detailed P D F ನಿಮಗೆ ಬೇಕು ಅನ್ನೋದಾಗಿದ್ರೆ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದ್ದೇವೆ ಆಲ್ರೆಡಿ. ಸೊ ಅದನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು, ಹಾಗೇನೆ ನೀವು ಸಹ ಅದನ್ನ ರೆಫರ್ ಮಾಡಬಹುದು. ಎಲ್ಲಾ ಲಿಂಕ್ಗಳು ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ಹಾಕಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗಿ ಅಂತ ಹೇಳ್ತಾ, thank you for listening. God bless you all.